ಸರ್, ಇದುವರೆಗೆ ರಗಡ್ ಲುಕ್ಕಲ್ಲೇ ಕಾಣಿಸ್ಕೊಂಡವ್ರು ನೀವು. ಈ ಸತಿ ಕಾಮ್ ಅಂಡ್ ಕಂಪೋಸ್ಡ್ ಅಲ್ಲದೆ ಈ ಸೀರೆ ಉಟ್ಟ ಲುಕ್ಕಲ್ಲಿ ಕಾಣಿಸ್ಕೊಳ್ಳುವಂಥದ್ದು ಎಲ್ಲರೂ ಕೂಡ ಆಶ್ಚರ್ಯ ಆಗುತ್ತೆ.
ಎಲ್ಲ ಅವತಾರಗಳಷ್ಟೇ, ಎಲ್ಲ ಅವತಾರಗಳನ್ನ ಅವರು ಮಾಡಿರೋದು ಯಾರು ಅರ್ಜುನ್ ಜನ್ಯ. ಅದು ನಮ್ಮ ಪಾಲಿಗೆ ಬಂತು, ಅದು ಭಾಗ್ಯ ನಮಗೆ.
ನಾವು ನೋಡ್ದಂಗೆ ಎರಡೆರಡು ಸಲ ನೋಡಿದಾಗ ಸಿನಿಮಾದ ಫಸ್ಟ್ ಸರಿ ನೋಡೋದಕ್ಕಿಂತ ಸೆಕೆಂಡ್ ಸರಿ ನೋಡಿದಾಗ ಯಾವ ತುಂಬಾ ನೀಟಾಗಿ ಅರ್ಥ ಆಗುತ್ತೆ. ಯಾಕಂದ್ರೆ ನಲವತ್ತೈದು ದಿನಗಳು ಗರುಡಪ್ಪಗಳಾಗ್ಲಿ, ಅವರ ಅಮಂಗಸ್ಗಳ ಕಾರ್ಯಗಳಾಗ್ಲಿ, ಪ್ರತಿಯೊಂದನ್ನು ಹಂತ ಹಂತ ತುಂಬಾ ಚೆನ್ನಾಗಿ.
ಕನೆಕ್ಷನ್ ಏನಂದ್ರೆ, ಒಬ್ಬ ಮನುಷ್ಯ ಹೋದ್ಮೇಲೆ ಅವನ ಆತ್ಮ ತೃಪ್ತಿ ಪಡೀತಾ ಇಲ್ವಾ, ಅದು ನಿಜನ ಸುಳ್ಳ, ಅದೆಲ್ಲ ಭಾಳ ಭಾಳ ವಿಶೇಷತೆಗಳಿರುತ್ತೆ. ಸುಮ್ಮನೆ ನಾವು ಗರುಡಪುರ ಬಗ್ಗೆ ಅಷ್ಟು ಇದಾಗಿ ಹೇಳೋಕ್ಕಾಗಲ್ಲ. ಹೇಳ್ತೀವಿ ಆತ್ಮ ಆತ್ಮ ಅದು ತೃಪ್ತಿ, ಅದೆಲ್ಲ ಅದಕ್ಕೆಲ್ಲ ಒಂದು ಏನೋ ಒಂದು ಪರಿಪೂರ್ಣತೆ ಆದಾಗಲೇ ಅದು ಪರಮಾತ್ಮ ಆಗೋದು.
Shivanna,
ಹನ್ನೊಂದು ಅವತಾರದಲ್ಲಿ ನಿಮ್ಗೆ ಇಷ್ಟವಾದ ಅವತಾರ ಯಾವುದು?
ನನಗೆ ನಾನು ನಮ್ಮ ಜವಾಬ್ದಾರಿ ನಾವು ಹಾಕೋದು, ಬಟ್ ಜನಕ್ಕೆ ಜನಗಳು ಬಿಟ್ಬಿಡ್ತೀವಿ, ಅವ್ರು ಅವ್ರಿಗೆ ಯಾವ ಅವತಾರ ಇಷ್ಟ ಆಗುತ್ತೋ ಅದು ಆ ಅವತಾರ. ಬಟ್ ನನಗೇನಂದ್ರೆ I am very lucky. ಯಾಕೆ ನನಗೆ ಅವಾಗ ಆ್ಯಕ್ಚುಲಾಗೆ ಕೀಮೋ ನಡೀತಾ ಇತ್ತು, ಕ್ಯಾನ್ಸರ್ ಕ್ಯಾನ್ಸರ್ ಇದು ಮಾಡುವಾಗ ಕೀಮೋ ನಡೀತಾ ಇತ್ತು. ಬಟ್ ನಾನು ಹೆಂಗೆ ಮಾಡಿದೆ ನನಗೆ ಗೊತ್ತಿಲ್ಲ. ಎಲ್ಲ ಪಿ ಜನಗಳ ಅಭಿಮಾನಿ ಸಪೋರ್ಟ್ ಇರ್ಬೋದು, ಇಲ್ಲ ಅರ್ಜುನ್ ಜನ್ಯ ಇಡೀ ಫಾರ್ಟಿ ಫೈವ್ ಟೀಮ್ ಸಪೋರ್ಟ್ ಇರ್ಬೋದು, ಆ ಶಕ್ತಿ ಅಲ್ಲಿಂದ ತುಂಬಿತು. ದೇವ್ರು ನನಗೆ ಸ್ಪೆಷಲಾಗಿ ಆಶೀರ್ವಾದ ಮಾಡ್ತಾರೆ. ಅದು ನನ್ನ ನಿಜವಾದ ಭಾಗ್ಯ. ಅದು ಹೆಂಗೆ ಹನ್ನೊಂದು ಅವತಾರ, ಒಂದೊಂದು ಅವತಾರಕ್ಕೂ ಮೂರು ಮೂರು ಅವರ್ ಬೇಕು makeup, three three hours costume, ಏನೇ ಟೈರ್ಡ್ನೆಸ್ ಗೊತ್ತಾಗ್ತಿಲ್ಲ. ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಅದು ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ. ದೇವರೇ ನನ್ನ
ಸರ್,
ಸರ್, ರಾಯಪ್ಪ
Shivanna,
ನೀವೀಗ ಕ್ಯಾನ್ಸರ್
ಶಿವಪ್ಪ ಆ ಕಾಂಬಿನೇಷನ್ ಸಖತ್ ವರ್ಕ್ ಆಗಿದೆ.
ಆ
ಶಿವಪ್ಪ ರಾಯಪ್ಪ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾದಲ್ಲಿ.
ಎರಡು ಅಪ್ಪನೇ, ಶಿವಪ್ಪ ರಾಯಪ್ಪ.
ಸರ್, ಈಗ ನೀವು ಕ್ಯಾನ್ಸರ್ ಗೆದ್ದು ಬಂದ ನಂತರ ನೀವು ಮೂವಿಯನ್ನ ಬಿಟ್ಟು ನೋಡೋದಾದ್ರೆ ರಾಜ್ಯಾದ್ಯಂತ ಇವತ್ತು ಒಂದು ಹಬ್ಬನೇ ಆಚರಿಸಲಾಗ್ತಾ ಇದೆ.
Shivanna, ಅದು ಹಾಕಿರೋ ಬಂಡವಾಳ ಫ್ರೇಮ್ ಫ್ರೇಮ್ ಟು.
ಸೊ ನಿಮ್ಮ ಅಭಿಮಾನಿಗಳ ಆ ಹರ್ಷೋದ್ಗಾರಕ್ಕೆ ಏನ್ ಹೇಳ್ತೀರಿ?
ಇಲ್ಲ, we are all blessed. ಈ ಥರ ಒಂದು ಸಿನಿಮಾ, ಒಂದು ಯಾವುದೇ ಸಿನಿಮಾ ಆಗಲಿ ಕನ್ನಡದಲ್ಲಿ ಒಂದು ವಿಭಿನ್ನವಾದ ಸಿನಿಮಾ ಗೆದ್ದಾಗ ಏನಾಗುತ್ತೆ ಅಂದರೆ ಭಾಳ ಖುಷಿ.
ಕಳೆದ ವರ್ಷ Shivanna
Shivanna, ಒಂದು ಗೀತಕ್ಕ ಏನ್ ಹೇಳಿದ್ರು? ನಿಮ್ಮ ಅವತಾರಗಳು ನೋಡಿ ಗೀತಕ್ಕ ಏನ್ ಹೇಳಿದ್ರು?
ಸಿನಿಮಾಲ್ ಓಕೆ, ಅಲ್ಲಿ ಮನೇಲಿಲ್ಲ.
Shivanna ಕಳೆದ ವರ್ಷ ಇದೇ ಟೈಮು ಡಿಸೆಂಬರ್ ಟೈಮಲ್ಲಿ ಫ್ಯಾನ್ಸ್ಗಳೆಲ್ಲ ನಿಮ್ಮ ಆರೋಗ್ಯದ ವಿಚಾರವಾಗಿ ಸಖತ್ ಎಂಜಾಯ್ ಮಾಡಿದ್ರು, ಸಂಭ್ರಮಿಸಿದ್ರು, ಎಷ್ಟೋ ದೇವ್ರುಗಳಿಗೆ ಹರಕೆ ಕಟ್ಟಿದ್ರು.
Shivanna, ಒಂದು ದುರಂತ.
ಸೊ ಇವತ್ತು ಅದೇ ಅಭಿಮಾನಿ ದೇವರುಗಳು ಈ ಸಿನಿಮಾನ ಈ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ತುಂಬಾ ಅದ್ಭುತವಾದಂಥ ರೆಸ್ಪಾನ್ಸ್ ಎಂಟೈರ್ ಕರ್ನಾಟಕ.
ಅದೇ ನಾವು ಬ್ಲೆಸ್ಡ್ ಅಂತ ಹೇಳ್ತೀವಿ ಅದಕ್ಕೇನೆ. ಅದೇ ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಅಪ್ಪಾಜಿ ಅದಕ್ಕೆ ಅಭಿಮಾನಿ ದೇವರುಗಳು ಅಂತಾರೆ. ಯಾಕಂತಾರೆ ಅಂದರೆ ಅವರ ಪ್ರೀತಿ ವಿಶ್ವಾಸದಿಂದನೇ ನಾವು ಇವತ್ತು ಇಷ್ಟು ಮಟ್ಟಿಗೆ ಬಂದು ನಿಂತಿರೋದು ಅವ್ರ ಮುಂದೆ. ಯಾವುದೇ ಕಾರಣಕ್ಕೂ ನಮ್ಮ ಕೈ ಬಿಟ್ಟಿಲ್ಲ. ಅದೊಂದು ಭಾಳ ಖುಷಿಯಾದ ವಿಷಯ. ಇಲ್ಲಿ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಅವರೆಲ್ಲ ತೋರಿಸೋ ಇಂಟ್ರೆಸ್ಟ್ ಸಿನಿಮಾಗೆ, ಅದು ಅದಕ್ಕೊಂದು ಪ್ರತಿಫಲ ಸಿಕ್ಕಿದಾಗ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ. ಲಾಸ್ಟ್ ಇದೆ ಒಂದು ವರ್ಷ, ನಿನ್ನೆಗೆ ನಿನ್ನೆಗೆ ಆಪ್ರೇಷನ್ ಆಗಿ ಒಂದು ವರ್ಷ.
ಹೌದು
ಆ ಡಾಕ್ಟ್ರು ನಿಮಗೆ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ.
ಹೌದು ಹೌದು.
ಅವ್ರು ನೋಡಿ, ಅವ್ರು ಯಾರು ನಮಗೆ ನಮ್ಮ ಪಾಲಿಗೆ ದೇವರು, ವೈದ್ಯೋ ನಾರಾಯಣ ಹರಿ ಅಂತಾರೆ. ನೋಡಿ ಹೆಂಗೆ ಕನೆಕ್ಷನ್ ಆಗುತ್ತೆ, ಹೆಂಗೆ ಗೊತ್ತಾಗಲ್ಲ. ಅದೇ ಟೈಮ್ ರಿಲೀಸ್ ಆಗುತ್ತೆ picture. I think there's a connection, ಎಲ್ಲದಕ್ಕೂ ಕನೆಕ್ಷನ್. ಈ ಸಿನಿಮಾದಲ್ಲಿ ನೋಡಿದಾಗ you can connect.